ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ ಚಾ ಕುಡಿ. ನಾವು ನೋಡ್ರಿ, ನಮ್ಮ ವೇದು ಹರಿವತ್ತು ಹರಿವತ್ತ ಹೆಂಗೆ ಅಳ್ಕೋತ ಮಕ್ಕೊಂದನ್ರಿ. ಹೇಳುದ ಕೈಲೇ ನಾವು ಪಾಪ್ಕಾರ್ನ್ ಬೇಕಂತ ಹೇಳಿ ಅಳಾತಾನ ನೋಡ್ರಿ, ಹೆಂಗೆ ಸಿಟ್ಟು ಮಾಡ್ಯಾನು. ಇಲ್ಲಿ ನೋಡ್ರಿ, ಪಾಪ್ಕಾರ್ನ್ ಮಾಡಿಕೊಟ್ಟು ಬಳಕ ಅವ್ನು ಗಪ್ಪಾದ್ರಿ. ನಾ ನೋಡ್ರಿ ಇಲ್ಲಿ ಬೂಟ್ ಪಾಲಿಷ್ ಮಾಡತ್ತೇನೆ ರೀ. ಯಾವಾಗೂ ಬೂಟ್ ಪಾಲಿಷ್ ಮಾಡಂಗಿಲ್ಲ ರೀ, ಆದರೆ ಇವತ್ತು ಇವರಿಗೆ ಭಾಳ ಲೇಟಾಗಿತ್ತು, ಹಾಗಾಗಿ ನಾನು ಇವತ್ತು ಬೂಟ್ ಪಾಲಿಷ್ ಮಾಡಿಕೊಟ್ಟೀನಿ ರೀ. ಇವ್ರು ಹೊಂಟಾರ್ರಿ ಡ್ಯೂಟಿಗೆ. ಇವ್ರಿಗೆ ಬಾಯ್ ಹೇಳಿ ನಾವು ನಮ್ಮ ಕೆಲ್ಸಕ್ಕೆ ಹತ್ತಿದ್ದು ನೋಡ್ರಿ. ಎಷ್ಟು ಥಂಡಿ ಐತ್ರಿ ಪಂಜಾಬ್ ಬಟಿಂಡಾ ಒಳಗೆ ರೀ, ಎಷ್ಟು ಥಂಡಿ ಐತ್ರಿ. ಥಂಡಿ ಅಂದ್ರೆ ಅಷ್ಟು ಥಂಡಿ ಐತೆ ನೋಡ್ರಿ. ನಾವು ವೇದು ಭೀ ನನಗೆ ಹಂಗೆ ಹೆಲ್ಪ್ ಮಾಡತ್ತಾನ ನೋಡ್ರಿ, ಅರ್ಬಿ ತಂದು ತಂದು ಕೊಡತ್ತಾನು, ಮಮ್ಮಿ ನೀವು ಒಬ್ಬಾಕೆ ಕೆಲಸ ಮಾಡ್ತಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ನಮ್ಮ ಅನನ್ಯ ಆರಾಧ್ಯ ಸ್ಟಡಿ ಮಾಡತ್ತಾರ. ಇವತ್ತು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಇತ್ತು. ಸ್ಕೂಲು ಇವತ್ತು ಓಪನ್ ಇತ್ತು ರೀ, ಆದ್ರೂ ಇವತ್ತು ಭಾಳ ಥಂಡಿ ಇತ್ತು ಹೇಳಿ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡ್ಯಾರ ರೀ. ನೋಡ್ರಿ, ನಮ್ಮ ಅನನ್ಯ ಆರಾಧ್ಯ ಹೆಂಗೆ ಅಭ್ಯಾಸ ಮಾಡತ್ತಾರು. Thank you for watching.